ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದಿನ ನಾವು ವಿಶೇಷವಾಗಿ ಶಿವನಿಗೆ ನಾವು ಅಭಿಷೇಕವನ್ನು ಧಾರಾಪಾತ್ರೆಯಲ್ಲಿ ಯಾವ ರೀತಿಯಾಗಿ ಮಾಡಿದ್ರೆ ಸಂತೋಷ, ಸುಖ, ನೆಮ್ಮದಿ ದೊರಕುತ್ತೆ ಹಾಗೂ ಮುಕ್ತಿ ಸಾಧನೆ ಆಗುತ್ತೆ, ಹಾಗೂ ಶಿವನಿಗೆ ಯಾವೆಲ್ಲ ಹೂವು ತುಂಬ ಪಾವಿತ್ರ್ಯತೆಯನ್ನು ಕೊಡುತ್ತೆ, ಶಿವನಿಗೆ ನಾವು ಯಾವೆಲ್ಲ ಹೂವುಗಳನ್ನು ಅರ್ಪಿಸ್ಬೋದು ಎಂಬುದನ್ನು ನೋಡೋಣ ಬನ್ನಿ. ಶಿವ ದೇವಿಗೆ ಹೇಳ್ತಾ ಇರುವಂಥ ಸನ್ನಿವೇಶ. ದೇವಿ, ಗ್ರೀಷ್ಮ ಋತುವಿನಲ್ಲಿ ಯಾರು ಧಾರಾಪಾತ್ರೆಗೆ ಪಾದರ ಹೂವಿನ ರಸ ಹಾಗೂ ಹಗುರ ರಸವನ್ನು ಹಾಕಿ ಸುಗಂಧಮಯವಾದಂತಹ ದ್ರವ್ಯವನ್ನು ಹಾಕಿ ಧಾರಾಪಾತ್ರೆಯಲ್ಲಿ ಅಭಿಷೇಕವನ್ನು ಪಾರಾಯಣದ ಮೂಲಕ ಮಾಡುತ್ತಾರೋ ಅವರಿಗೆ ಸುಖ, ಸಂತೋಷ, ನೆಮ್ಮದಿ ಲಭ್ಯವಾಗುತ್ತದೆ ಎಂದು ಶಿವ ಪಾರ್ವತಿಗೆ ತಿಳಿಸುವಂಥದ್ದು. ಇದರಿಂದ ತುಂಬ ಪುಣ್ಯ ಪ್ರಾಪ್ತಿಯಾಗಿ ಏಳೇಳು ಜನ್ಮದಲ್ಲಿ ಮಾಡಿದಂತಹ ಪಾಪ ಕರ್ಮ ದೋಷಗಳು ನಿವೃತ್ತಿಯಾಗಿ ಮನುಷ್ಯ ತನ್ನ ಜೀವನದಲ್ಲಿ ಉತ್ತುಂಗದ ಸ್ಥಿತಿಗೆ ಹೋಗುವಂತಾಗುತ್ತೆ. ಹಾಗೆ ನಾವು ಶಿವನಿಗೆ ತುಂಬ ವಿಶೇಷವಾಗಿ ಅರ್ಪಿಸಬಹುದಾದಂಥ ಹೂಗಳು ಯಾವುವು ಎಂದು ನೋಡೋಣ. ಹರಳಿದ ಕಮಲ, ಮಲ್ಲಿಗೆ, ಮಾಲತಿ, ಜಾಜಿ ಹೂವು, ಕೋಲು ಮಲ್ಲಿಗೆ, ಪಾದರಿ ಹೂವು, ಬಕಪುಷ್ಪ, ದತ್ತೂರಿ ಹೂವು, ತುಂಬೆ ಹೂವು, ಹೆಕ್ಕದ ಹೂವು, ಕಲ್ದಾರ ಹೂವು, ದಾಡಿಮ ಪುಷ್ಪ, ದಾಸವಾಳ ಪುಷ್ಪ, ಕುಸುಮ, ಮಲ್ಲಿಗೆ, ದಾಡಿಮ, ಕಲ್ದಾರ ಪುಷ್ಪ, ಸುರಗಿ, ಒಕ್ಕುಳ ಪುಷ್ಪಗಳು, ನೀಲೋತ್ಪಲ ಪುಷ್ಪ, ವಿಷ್ಣುಕ್ರಾಂತಿ ಪುಷ್ಪ, ನಂದಿ ಬಟ್ಟಲು, ಭಾಗೆ ಹೂವು, ಬಿಲ್ವ ಪತ್ರೆ, ಕೆಂಪು ಅಶ್ವಸಾರ, ಶಿವಪುಷ್ಪ, ನೇರಳೆ ಹೂವು, ಮಾವಿನ ಹೂವು, ಮುದುಕದ ಹೂವು, ಎಳೆಗರುಕೆ, ಶಮಿಪತ್ರೆ, ಹುತ್ತರಾಣಿ ಪುಷ್ಪ, ದರ್ಬೆ, ಕಾಶಪುಷ್ಪ ಇವುಗಳಿಂದ ಶಿವನನ್ನು ವಿಶೇಷವಾಗಿ ಭಕ್ತಿಯಿಂದ ಅರ್ಚಿಸಿದರೆ ಸಕಲ ದೋಷಗಳು ನಿವಾರಣೆಯಾಗಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರಕುತ್ತದೆ, ಮುಕ್ತಿಯನ್ನು ಹೊಂದುತ್ತಾರೆ. ಹರಿ ಓಂ.